ANMR ನ್ಯೂಸ್ಗೆ ಸ್ವಾಗತ. ಕೈ ಮೀರಿದ ಕಬ್ಬು ಬೆಳೆಗಾರರ ಹೋರಾಟ. ದ್ವೇಷಾಗ್ನಿಗೆ ಧಗಧಗಿಸಿದ 50ಕ್ಕೂ ಹೆಚ್ಚು ಕಬ್ಬು ತುಂಬಿಕೊಂಡು ಸಾಲು ಸಾಲಾಗಿ ನಿಂತಿದ್ದ ಟ್ರ್ಯಾಕ್ಟರ್ಗಳು. ಬಾಗಲಕೋಟೆಯ ಸೈದಾಪುರ ಸಮೀರವಾಡಿ ಸಕ್ಕರೆ ಕಾರ್ಖಾನೆಯಲ್ಲಿ ಘಟನೆ. ಬಾಗಲಕೋಟೆ ಜಿಲ್ಲೆ ಸೈದಾಪುರ ಸಮೀರವಾಡಿ ಕಾರ್ಖಾನೆಗೆ ನುಗ್ಗಿದ ಹೋರಾಟಗಾರರು. ಸಾಲು ಸಾಲಾಗಿ ನಿಂತ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ ಪ್ರಕರಣ. ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳದ ವಾಹನಗಳು ಮತ್ತು ಸಿಬ್ಬಂದಿ. ಕಾರ್ಖಾನೆಯ ಒಳಗೆ ಇರುವ 100ಕ್ಕೂ ಹೆಚ್ಚು ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗಳು. ಬೆಂಕಿಯ ಕೆನ್ನಾಲಿಗೆ ಹೊತ್ತಿ ಉರಿಯುತ್ತಿರುವ ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗಳು. ಕಲ್ಲು ತೂರಾಟ, ಹಲವರಿಗೆ ಗಾಯ. ಬಾಗಲಕೋಟೆ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಮಹಾಂತೇಶ್ವರ ಜಿದ್ದಿ ಅವರಿಗೆ ಗಾಯ, ಕಾಲಿಗೆ ಏಟು. ಮಹಾಲಿಂಗಪುರ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಇನ್ನು ಘಟನಾ ಸ್ಥಳಕ್ಕೆ ಆಗಮಿಸಿರುವ ಪೊಲೀಸರು. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಸಮೀರವಾಡಿ ಗೋದಾವರಿ ಕಾರ್ಖಾನೆ ಬೆಂಕಿ ಹಚ್ಚಿದ್ದು ರೈತರಲ್ಲ ಎಂದು ಮುಖಂಡರ ವಾದ. ಯಾರೋ ಕಿಡಿಗೇಡಿಗಳು ಕೃತ್ಯ ಎಂದಿರುವ ರೈತ ಮುಖಂಡರು. ಕಬ್ಬು ಮತ್ತು ಟ್ರ್ಯಾಕ್ಟರ್ಗೆ ಬೆಂಕಿ ಹಚ್ಚಿ ಹಾನಿ. ಕಬ್ಬು ಟ್ರ್ಯಾಕ್ಟರ್ ಹಾನಿ. ನೆನೆದು ಕಣ್ಣೀರು ಹಾಕ್ತಿರೋ ನಷ್ಟ ಅನುಭವಿಸಿದ ರೈತರು.
ಎಲ್ಲಿ?
ಎದಕ್ಕೆ ವಿಡಿಯೋ ಮಾಡತ್ತಿದ್ದೀನಿ? ಬಡಿತಾರಿಲ್ಲ, ಬಡಿತಾರಿಲ್ಲ.
ಬಡ್ಲ ಬಡ್ಲ ಬಡ್ಲಾಳ.
ಇವ್ರು ಇವ್ರು.
ಬಂದ್ ಮಾಡ್ರಿ.
ಇವ್ರ್ದ.
ಸರ ಸರ, ಇದು ಆರ್ಸಾಕತ್ತಾರ ಸರ್ ಎಲ್ಲ. ಈ ಚಿಟ್ ಚಾಟ್ ಮಾಡತ್ತೇನೆ ಸರ್. ಹಾಕಿ ನೋಡಿ, ಇದು ಹಾಕಿ ನೋಡಿ ಸರ್, ಇದು ವಿಡಿಯೋ ಹಾಕಿ ನೋಡಿ. ಹಾಂ, ವಿಡಿಯೋ ಹಾಕಿ ನೋಡಿ ಸರ್. ಬಂದು ಅದನ್ನೇ ವಿಜುವಲ್ ತೊಗೋತದೆ ಸರ್. ಹಾಂ ಸರ್, ಸರಿ ಸರ್, ಸರಿ ಸರ್. ಸರ್, ಈಗ ಮುಂದೆ ಎಲ್ಲಿ ಹೊಂಟ್ರಿ ಸರ್?
ಈಗ ನಮ್ಮ ಎತ್ತಿ ಹೋಗಿ ನಾವು ಸಂಗೊಳ್ಳಿ ಸರ್ಕಲ್ ಮುಖಾಂತರ.
ಸರ್, ಇಲ್ಲಿ ಏನೇನು ಆತ್ ಸರ್?
ಇಲ್ಲಿ ನಾವೆಲ್ಲ ಏನು ಹಿಂದಿನ ಬಾಕಿಗಳು ಸುತ್ತ ಮಾಡಬೇಕು, ರೇಟ್ ಚಾಲೂ ಮಾಡ್ಬೇಕಂತ ಮಾತಾಡಕ್ ಬಂದಿದ್ದೀವಿ. ಅವರೆಲ್ಲ ಗುಂಡಾಗಿಗಳು ಬಂದಿನ ತರಿಸಿ ಅಲ್ಲಿ ನಮ್ಗಿಂತ ಗಡಬಡ ಮಾಡಿ ಆ ಟಾಟಾಗಳು ಬೆಂಕಿ ಹಚ್ಚೋದು, ಮಂದಿ ಕಲ್ಲು ಹಿಡಿದು, ಅಲ್ಲಿ ಸೈಕಲ್ ಮೋಟರ್ಗಳು ಬೆಂಕಿ ಹಚ್ಚುವಂತ ಕಾರ್ಯ ಮಾಡಕತ್ತಾರ.
SP ಅವ್ರು ಮುಂದಿದ್ದಾಗ.
SP ಅವ್ರ ಮುಂದಿದಾರ, ಪೊಲೀಸ್ ಸೆಕ್ಯೂರಿಟಿ ಎಲ್ಲ ಐತಿ. ನಾವೆಲ್ಲ ಕಲಾಸ ಇದೀವಿ, ನಾವು ಹೋಗ್ಬಿಡ್ದು ಗಲಾಟೆ ಮಾಡ್ಸಾಕತ್ತಾರು. ಇದು ಒಳ್ಳೇದಲ್ಲ, ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಈ ನಾಡಿನ ರೈತರಿಗೆ ಇಂಥ ಮೋಸ ಕೆಲಸ ಕಾರ್ಖಾನೆ ಮಾಲಕರು ಮಾಡಬಾರ್ದು.
ಸರ್ ತಡಿ ಸರ್, ತಡಿ. ಇವು ಉಳ್ಕೆದವ್ರ ಲೋಗೋ ಇಲ್ಲ.
SP ಅವ್ರು ಮುಂದಾದಾರ.
ಅಂದ್ರೆ ರೈತರು ಯಾರು ಬೆಂಕಿ ಹಚ್ಚಿಲ್ಲ ಈಗ ಅಲ್ಲಿ ಒಳಗಡೆ?
ಇಲ್ಲ ಇಲ್ಲ ಇಲ್ಲ, ನಾವ್ ಹೋಗೇ ಇಲ್ಲ. ನೀವು ಕೇಳ್ರಿ, ನಾವ್ ಯಾರು ಹೋಗಿಲ್ಲ, ನಾವ್ ಯಾರು ಇನ್ನ ಹೋಗಕತ್ತೀವಿ. ಅಲ್ಲಿ ಕೆಲವು ಮಂದಿ ಸೇರಿಸಿ ಗಲಾಟೆ ಮಾಡ್ಸಾಕತ್ತಾರ, ಇದು ಮಾಡಬಾರ್ದು.
ಅಂದ್ರೆ ಕಾರ್ಖಾನೆಯವರೇ ಬೇರೆ.
ಕಾರ್ಖಾನೆ ಅವ್ರು ಮಾಡಕತ್ತಾರು.
ಈಗ ನಮ್ಮ ಜನ ಬಂದ ಇಲ್ಲಿ ನಿಂತಿತ್ತು. ಅಲ್ಲಿ ಪೊಲೀಸ್ ಗಾಡಿ ಅಡ್ಡ ಹಚ್ಚಿದ್ರು. ಪೊಲೀಸ್ ಗಾಡಿ ಈಚೆ ಕಡೆ ನಮ್ಮ ಜನ ನಿಂತಿತ್ತು. ಆಚೆ ಕಡೆ ಮಕ್ಕಳೆಲ್ಲ ಒಂದ್ 200 ಮಂದಿನ ಅವ್ರು ಕರೆಸಿ ನಿಂದಿಸಿದ್ರು. SP ಅವ್ರು ಮುಂದೆ ಇರಾಕಲೆ ಅವ್ರ ಕಲ್ ತಗೊಂಡೆಲ್ಲ ನಮ್ಮ ಮಂದಿಗೆ ಒಗದ್ರು. ಒಗದಕ್ಯಾರ ಪೊಲೀಸ್ ಅವ್ರಿಗೂ ಪೆಟ್ ಹತ್ತೈತಿ. ಅವ್ರ ಕಲ್ ಒಗದ್ರ, ಕಲ್ ಹೋಗ್ಯಾರ. ನಮ್ಮ ಮಂದಿ ಈ ಕಡೆ ಓಡಿ ಬತ್ತ. ನಾವಲ್ಲಿ ಬರಾಕ್ತಿದ್ವು, ಇದ್ರಿಗೆ ಓಡಿ ಬತ್ ನಮ್ಮ ಮಂದಿ. ಟ್ರ್ಯಾಕ್ಟರ್ ಸಹಿತ ಕಲ್ಲು ಒಗದ ಎಲ್ಲ ತಿರ್ವ್ಯಾರ ಆ ಕಡೆ. ನಮ್ಮ ಮಂದಿ ಇಲ್ಲಿ ಕೆನಾಡ ಅಂತೇಳಿ ಹೋಗ್ಬೇಕಂತೇಳಿ ಅನ್ಕೊಡ್ದ SP ಅವ್ರಿಗೆ, ಪೊಲೀಸರಿಗೆ ಎಲ್ಲರಿಗೂ ಕಲ್ಲು ಒಗದ್ ತಿರ್ವ್ಯಾರ.
ಈಗ ಅಲ್ಲಿ ರೈತರು ಯಾರು ಒಳಗಡೆ ಹೋಗಿಲ್ಲ ಸರ್, ನಿಮ್ಮ ರೈತರು?
ಇಲ್ಲ, ನಮ್ಮ ರೈತರೆಲ್ಲ ಇಲ್ಲೇ ಇದ್ರು. ಪೊಲೀಸರು ನಮ್ಮ ರೈತರು ಕೂಡೇ ಅದಾರ ಅಲ್ಲಿ.
ಹಾ,
ಪೊಲೀಸ್ ವ್ಯಾನಿಗೂ ಕಲ್ಲು ಒಗದಾರು, ಮುಂದ ಪೊಲೀಸರಿಗೂ ಕಲ್ಲು ಒಗದಾರು, ನಮ್ಮ ಮಂದಿಗೂ ಕಲ್ಲು ಒಗದಾರು.
ಅಂದ್ರೆ ಇದನ್ನ ಕಾರ್ಖಾನೆಯವರೇ ಮಾಡಿ ರೈತರ ಮೇಲೆ ಹಾಕುವಂಥದ್ದು.
ಅಲ್ಲಿ ಅಲ್ಲಿ ಮತ್ ಕಾರ್ಖಾನೆ ಅವ್ರ ಮಂದಿನರ್ಲಿ ಅದು. ಮತ್ತ ಅಲ್ಲಿ 200 ಮಂದಿಕ್ಕಿಂತ ಹೆಚ್ಚಲ್ಲಿ ನಮ್ಮ ಜನರ ಇದ್ರಿಗೆ ಬಂದಾರಂದ್ರ ಮತ್ತ ಅವ್ರ ಕಾರ್ಖಾನೆ ಅವ್ರ ಮಂದಿನ ಅವರು.
ಹಾ, ಈಗ ಏನ್ ಮುಂದೆ ಏನ್ ನಿಮ್ದು ಆಗ್ರಹ ಸರ್? ಈಗ
ಮುಂದೆ ಏನ್ ಆಗ್ರಹ, ನಾವು ಬಾಕಿ ಕೇಳೋ ಸಲುವಾಗಿ ಬಂದಿದ್ವಿ ಇಲ್ಲಿ.
ಈ ಒಳಗೆ ಏನೇನಾಯ್ತು ಸರ್?
ಒಳಗೇನಿಲ್ಲ, ಒಳಗ್ ಹೋಗೇ ಇಲ್ರಿ ನಾವ.
ಹಾ,
ಇಲ್ಲೇ ಅದ, ನಾವು ಒಳಗ್ ಹೋಗೇ ಇಲ್ಲ.
ಬಟ್ ಈಗ ನೂರಾರು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿಬಿಟ್ಟಾರ ಅವರೆಲ್ಲ.
ಅವ್ರವ್ರ ಅಲ್ಲಿ ಒಳಗ್ ಟ್ರ್ಯಾಕ್ಟರ್ಗಳು ಎಷ್ಟ್ ಬೆಂಕಿ ಹಚ್ಚಾರೋ ಏನೋ, ನಾವು ಅಲ್ಲಿ ಹೋಗಿಲ್ಲ. ನಾವು ಇಲ್ಲೇ ಇದ್ವಿ ರೋಡ್ನ್ಯಾಗ.
ಹಾ ಹಾ,
ಅಲ್ಲಿ ಎಷ್ಟ್ ಟ್ರ್ಯಾಕ್ಟರ್ಗೆ ಬೆಂಕಿ ಹಚ್ಚಾರೋ, ಎಷ್ಟ್ ಮಾಡ್ಯಾರೋ ಏನ್ ನಮಗೇನ್ ಗೊತ್ತಿಲ್ಲ ಅದು.
ಅಂದ್ರೆ ಇದು ಉದ್ದೇಶಪೂರ್ವಕವಾಗಿ ರೈತರ ಹೆಸರನ್ನ ಕೆಡಿಸುವ
ನಮ್ಮ ಹೆಸರು ಕೆಡಿಸೋ ಸಲುವಾಗಿ ಈ ರೀತಿ ಎಲ್ಲ ಮಾಡಾಕ್ತಾರೆ.
ಏನ್ ಆಗ್ರಹ ಮಾಡ್ತಿದ್ರಿ ಸರ್ ಇದಕ್ಕೆ ಮುಂದೆ?
ಏನಿಲ್ಲ, ಅದ ಜಿಲ್ಲಾಧಿಕಾರಿ ಅವರು ಮತ್ತ ಅವರ SP ಅವರು ಅವ್ರು ಏನೇನ್ ಮಾಡ್ತಾರೋ ನೋಡೋಣ್ರಿ.
ಓಕೆ,
ಎಲ್ಲ ಅದಾವ್ರಿ. ನಾ ಡ್ರೈವರ್ದನ್ರಿ. ಮಾಲಕರು ಬಂದಾರ, ಬರ್ಲಾಕತ್ತಿದಾರ್ರಿ.
ಸ್ವಲ್ಪ ಜೋರು ಮಾತಾಡ್ರಿ.
ಈಗ ಬರ್ಲಾಕತ್ತಿದಾರ.
ಲೋಗೋ ಮುಂದಕ್ಕೆ ಇಡ್ರಿ ಸರ್. ಸರ್,
ನಾ ಈಗ ಓಡ್ಕೊತ ಬಂದ್ ರೈತ ಸಂಘದವ್ರು ಬರಾಕಂತ್ಲೆ ಗಾಡಿ ತಕೊಳ್ಬೇಕಂತ ಓಡ್ಕೊತ ಬರ್ಲಾಕತ್ತೀರಿ. ಬರೋ ಟೈಮ್ದಾಗ ಬಡಿಯಾಕತ್ತೀರಿ. ಬಡಿಯಾಕತ್ತಂದ್ರೆ ನಾವು ಓಡಿ ಹೋದ್ರಿ. ಅಲ್ಲಿ ಓಡಿ ಹೋಗ್ಬಿಡ್ದ ನಾ ಇಂತ ಹಿಂದ್ ಗಾಡಿಗೆ ಉರಿ ಹಚ್ಚಾರ್ರಿ. ಇಂಜನ್ ಅಂತೂ ಎಲ್ಲ ಸುಟ್ಟೋಗೈತ್ರಿ ನಮ್ಮದ.
ಎಷ್ಟು ಟನ್ ಕಬ್ಬಿತ್ರಿ?
20 ಟನ್ ಕಬ್ಬಿತ್ರಿ.
ಹಾಂ,
ಇಂಜನ್ ಅಂತೂ ಏನು ಉಳ್ದಿಲ್ಲ ಸರ್. ಹಂಗ ಓಡ್ಕೋತ ಹೋಗಂತ ನನ್ಗೆ ಬಡ್ದಾರಿ, ಕಾಲಿ ಸುಟ್ಟಾಕತ್ತೈತ್ರಿ.
ಯಾ.
ಭಾಳ ಬಡ್ದಾರ. ಯಾವ ಕಡೆ ಇಂತ್ರ ಬಂದ್ರಿ ರೈತ್ರಿ? ಇಲ್ಲಿ ಕಡೆಯಿಂದ.
ರೈತ್ರಿ ಇಲ್ಲಿಂದ ಬಂದಿರಿ. ನಾ ಇಂಜನ್ ತಗೋಗುಡ್ದ ಇಳಿಗುಡ್ದ ಬಡಿಯಾಕತ್ರಿ. ಅಟ್ರಾಗ ಕಸ್ಕೊಂಡ್ ಓಡಿ ಹೋದ್ರಿ.
ಎಷ್ಟು ಮಂದಿ ಇದ್ರಿ ಅಂದಾಜು?
ಅವ್ರು ಒಂದು 8-10 ಮಂದಿ ಇದ್ದಾರ್ರಿ. ನಮ್ಮ ಒಬ್ಬ ಅಲ್ಲಿ ಹಿಂದೆ ಇದ್ದಾರ್ರಿ, ಮುಂದೆ ಓಡ್ಕೊತ ಬಂದವ್ರ ಅಷ್ಟು ಮಂದಿ ಇದ್ದಾರೆ.
7, 8, 10 ಮಂದಿ ಅಷ್ಟೇ ಇದ್ರು.
ಇಲ್ಲಿ ಫಸ್ಟ್ ಮುಂದೆ ಇದ್ದಾರ್ರಿ. ಆಯ್ತು, ಹಿಂದಾಗಡೆ ಓಡ್ಕೊತ ಬಂದ್ರಿ.
ಜೋರ್ ಜೋರ್.
ಬಡಿಗುಡ್ದ ನಾನು ಮುಂದೆ ಹೋಗಿ ಸಿಕ್ಕಂತ್ಲೆ ಅಲ್ಲಿ ಬಡಿಯಾಕತ್ರಿ.
ಏನ್ ಮಾಡಿದ್ರಿ ರೈತ ಇಲ್ಲಿ ಬಂದ ತಕ್ಷಣ ಏನ್ ಮಾಡಿದ್ರು?
ಏನಿಲ್ರಿ, ಅವ್ರು ದಣಿಗೆ ಮಾಡಾಕತ್ತಿದ್ರಿ. ಅಲ್ಲಿ ದಣಿಗೆ ಮಾಡೋದಂದ್ರೆ ಗಾಡಿ ಕಡೆ ಬರ್ತಾರಂತ ಇಂಜನ್ ತೆಗಿಲಾಕ ಬಂದ್ರಿ. ಅಷ್ಟ್ರೊಳಗೆ ಓಡ್ಕೊತ ಬಂದವ್ರು, ಹಿಂದೆ ಊರಿನ ಹಚ್ಕೊತ ಬಂದಾರ್ರಿ.
ಈಗ ನಿಮ್ಮ ಇಂಜಿನ್ ಕೂರಿ ಹಚ್ಬಿಟ್ರನ್ರಿ?
ಸುಟ್ಟೈತ್ರಿ ಸರ್ ನಮ್ಮ ಇಂಜನ್.
ಸರ್, ಇಲ್ಲಿ ಅನ್ನೋಕ ಅಲ್ಲಿ ಆ ಭಾಗಕ್ಕೂ ಉರಿ ಹಚ್ಚಿದ್ರಲ್ಲ, ಅಲ್ಲಿ ಯಾರಿದ್ರಿ?
ಇಲ್ಲಿ ಅಲ್ಲಿ ಆಗಲ್ರಿ ಸರ್. ಇಲ್ಲಿಂದ ಏಕ ಹಚ್ಕೊತ ಹೋಗಿದಾರೆ ಸರ್ ಅವ್ರು.
ಅಲ್ಲ,
ಯಾಕ ರೌಂಡಪ್ ಆಗಿಬಿಟ್ರಿ ಎಲ್ಲ ಕಡೆ.
ರೋಡಪ್ ಎಲ್ಲಾ ಕಡೆ ಸುರಿದು ಎಲ್ಲ ಹಚ್ಕೊತ ಹೋಗಿದಾರ್ರಿ ಅವ್ರು.
ಈ ಫ್ಯಾಕ್ಟ್ರಿ ಸಿಬ್ಬಂದಿ ಅವರು ಸೆಕ್ಯೂರಿಟಿ ಯಾರು ಇದ್ದಿದ್ದಿಲ್ಲನ್ರಿ?
ಸೆಕ್ಯೂರಿಟಿ ಅದು ಆ ಕಡೆ ಅಲ್ಲಿ ಮುಂದಿದ್ದಾರ್ರಿ. ಅವ್ರು ಕಲ್ಲು ಹೋಗಿಲ್ಲಕತ್ತಾರಿ. ಕಲ್ಲು ಹೋಗಿಲ್ಲ ಎಲ್ಲ ಓಡಿ ಹೋಗ್ಯಾರ ಸರ್.
ಹಾ, ಅಲ್ಲ, ಇದು ಪರ್ಟಿಕ್ಯುಲರ್ ನಿಮ್ಗೆ ನೋಡಿದಾಗ ಯಾರು ಮಾಡ್ಯಾರ ಇದನ್ನ ಅಂತ ಅನ್ಸತ್ತೆ ನಿಮಗೆ?
ಮುಧೋಳ್ ರೈತ ಸಂಘ.
ಹಾ, ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ನರಸಪ್ಪ, ಡ್ರೈವರ್ದನ್ರಿ ನಾನು.